ಮಂಡ್ಯದಲ್ಲಿ ರಾತ್ರಿ ಸುರಿದ ಮಳೆಗೆ ರಸ್ತೆಗಳು ಕೆರೆಯಂತಾಗಿವೆ. ಮಳೆಗೆ ಹಳೆ ಮೈಸೂರು ಮತ್ತು ಬೆಂಗಳೂರು ಹೆದ್ದಾರಿ ಜಲಾವೃತ ಆಗಿದೆ. ಹೆದ್ದಾರಿ ಜಲಾವೃತವಾಗಿರೋದ್ರಿಂದಾಗಿ ವಾಹನ ಸಂಚಾರ ಅಸ್ತವ್ಯಸ್ತ ಆಗಿದೆ. ಮೂರು ಅಡಿಯವರೆಗೂ ಕೂಡ ಹೆದ್ದಾರಿಯಲ್ಲಿ ನೀರು ನಿಂತಿದೆ. ಶ್ರೀರಂಗಪಟ್ಟಣದ ಅಗ್ನಿಶಾಮಕ ಕಚೇರಿಯ ಎದುರೇ ಅಸ್ತವ್ಯಸ್ತ. ರಸ್ತೆಗಳು ಕೆರೆಯಂತಾಗಿವೆ, ಹೆದ್ದಾರಿಯೇ ಜಲಾವೃತ ಆಗಿದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ. ನೀರಿನಲ್ಲೇ ಸಾಗಬೇಕಾದಂತಹ ಪರಿಸ್ಥಿತಿ. ನಿಂತು ಹೋಗಿದೆ ನೀರು, ಕೆರೆಯಂತಾಗಿವೆ ರಸ್ತೆಗಳು. ಮೂರು ಅಡಿಯವರೆಗೂ ಕೂಡ ನೀರು ನಿಂತು ಹೋಗಿದೆ. ಹಳೆ ಮೈಸೂರು ಬೆಂಗಳೂರು ಹೆದ್ದಾರಿ ಈ ರೀತಿ ಜಲಾವೃತವಾಗಿರೋದು. ರಸ್ತೆ ಎಲ್ಲಿದೆ ಅಂತಲೇ ಗೋಚರವಾಗ್ತಾ ಇಲ್ಲ. ಆ ನೀರಿನಲ್ಲೇ ವಾಹನಗಳು ಸಾಗಬೇಕಾದಂತಹ ಪರಿಸ್ಥಿತಿ. ರಾತ್ರಿ ಸುರಿದ ಮಳೆಗೆ ಈ ರೀತಿ ಅವಾಂತರ ಆಗಿದೆ. ಹೀಗಾಗಿ ವಾಹನ ಸಂಚಾರ ಅಸ್ತವ್ಯಸ್ತ. ಸುಮಾರು ಮೂರು ಅಡಿಯವರೆಗೂ ಕೂಡ ನೀರು ನಿಂತಿದೆ. ಪರದಾಡ್ತಾ ಇದ್ದಾರೆ ವಾಹನ ಸವಾರರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.